ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನೀವೆಲ್ಲ ನೋಡ್ತಾ ಇರ್ಬೋದು, ಕರ್ನಾಟಕದಲ್ಲಿ ಅತಿ ದೊಡ್ಡ ರಿಯಾಲಿಟಿ ಶೋ ನಡೀತಾ ಇದೆ, ಅದುವೇ ಬಿಗ್ ಬಾಸ್. ಎಲ್ರಿಗೂ ಕೂಡ ಒಂದು ಆಸೆ ಇರುತ್ತೆ, ನಾವು ಬಿಗ್ ಬಾಸ್ ಮನೆಗೆ ಹೋಗ್ಬೇಕು, ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ ನಾವು ಬಿಗ್ ಬಾಸ್ ಮನೆಗೆ ಹೋಗ್ಬೇಕು ಅನ್ನುವಂಥ ಆಸೆ ಎಲ್ಲರಿಗೂ ಇರುತ್ತೆ. ತುಂಬಾ ಜನ ಅದರ ಪ್ರಯತ್ನವನ್ನ ಮಾಡ್ತಾನೆ ಇರ್ತಾರೆ, ಆದ್ರೆ ಎಲ್ರಿಗೂ ಅವಕಾಶಗಳು ಸಿಗುವುದಿಲ್ಲ. ಆದ್ರೆ ಕೆಲವೊಬ್ಬರಿಗೆ ಮಾತ್ರ, ಅದೃಷ್ಟವಂತರಿಗೆ ಮಾತ್ರ ಅಂತ ಅವಕಾಶಗಳು ಸಿಗುತ್ತೆ. ಆ ಅವಕಾಶವನ್ನ ಎಲ್ಲರೂ ಕೂಡ ತನ್ನ ಒಳ್ಳೆ ರೀತಿಯಲ್ಲಿ ಬಳಸ್ಕೊಳ್ತಾರೆ. ಆ ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ಅವರ ಲೈಫೇ ಬದಲಾಗಿ ಹೋಗುತ್ತೆ. ಸಾಕಷ್ಟು ಸಿನಿಮಾಗಳಲ್ಲಿ ಅಥವಾ ಧಾರಾವಾಹಿಗಳಲ್ಲಿ ಅವರಿಗೆ ಅವಕಾಶಗಳು, ನಟನೆ ಅವಕಾಶಗಳು ಬರ್ತಾ ಇರ್ತವೆ. ಆದ್ರಿಂದ ಬಿಗ್ ಬಾಸ್ ಮನೆಗೆ ಹೋಗ್ಬೇಕು, ನಾವು ಕಂಟೆಸ್ಟೆಂಟ್ ಆಗಿ ಹೋಗ್ಬೇಕು ಅನ್ನುವಂಥ ಆಸೆ ಇರುತ್ತೆ. ಇನ್ನು ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಏನೇನಾಯ್ತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶನಿವಾರ ನಡೆದಂತಹ ಕಾರ್ಯಕ್ರಮದ ಕೊನೆಯಲ್ಲಿ ಸುದೀಪ್ ಸರ್ ಅವರು ಬಿಟಿಯನ್ನ ಪ್ಲೇ ಮಾಡೋದ್ರ ಮೂಲಕ ಒಂದು ಮನೆಯವರ ಸ್ಪರ್ಧಿಗಳ ನಡುವೆ ಒಂದು ಹೊಸ ಚರ್ಚೆಯನ್ನ ಹುಟ್ಟಾಕ್ತಾರೆ. ಆ ವಿಷಯದ ಬಗ್ಗೆ ಮನೆಯಲ್ಲೇನು ಅಂತ ದೊಡ್ಡ ಮಟ್ಟದ ಚರ್ಚೆಯನ್ನು ನಡೆಯಲ್ಲ, ಬಟ್ ಮನೆಯ ಹೊರಗಡೆ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ದೊಡ್ಡ ಚರ್ಚೆನೇ ಆಗುತ್ತೆ. ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು ಎಷ್ಟು ಸರಿ, ಅಥವಾ ಬಿಗ್ ಬಾಸ್ ಮನೆಯಲ್ಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಬಹುದಾ ಅನ್ನೋದು ಸಾಕಷ್ಟು ಪರ ವಿರೋಧಗಳ ಚರ್ಚೆಗಳು ನಡೆಯುತ್ತೆ. ಆ ಚರ್ಚೆ ನಡೆದ ಬಳಿಕ ಸುದೀಪ್ ಸರ್ ಅವರು ಒಂದು ಸ್ಪಷ್ಟನೆಯನ್ನು ಕೊಡೋಕೆ ಮುಂದಾಗಿದ್ದಾರೆ. ಹಾಗಾದ್ರೆ ಇವತ್ತಿನ ಎಪಿಸೋಡ್ ನಲ್ಲಿ ಸುದೀಪ್ ಸರ್ ಅವರು ಯಾವ ತೀರ್ಮಾನವನ್ನ ಕೈಗೊಳ್ಳಬಹುದು? ನನ್ನ ಪ್ರಕಾರ ಅವರಿಗೆ ಒಂದು ವಾರ್ನಿಂಗ್ ಅನ್ನ ಕೊಟ್ಟು ಬಿಡ್ಬೋದು. ಯಾಕಂತ ಹೇಳಿದ್ರೆ ಅಂತ ದೊಡ್ಡ ತಪ್ಪೇನ್ ಮಾಡ್ಲಿಲ್ಲ ಅವರು. ಆದ್ರೂ ಬಿಗ್ ಬಾಸ್ ಮನೆಯ ಪ್ರಕಾರ ಅದು ತಪ್ಪೆ. ಬಿಗ್ ಬಾಸ್ ಮನೆಯ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಪ್ರಕಾರ ಮಾಡಿರೋದು ತಪ್ಪು. ಬಟ್ ಪ್ರೋಮೋದಲ್ಲಿ ಬರ್ತಿರೋ ಹಾಗೆ ಸುದೀಪ್ ಸರ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಒಂದು ಶಂಕುಸ್ಥಾಪನೆಗೆ ಮುಂದಾಗಿದ್ದಾರೆ. ಯಾವ್ದಪ್ಪ ಶಂಕುಸ್ಥಾಪನೆ ಅಂತ ಹೇಳಿದ್ರೆ, ಇನ್ ಮುಂದೆ ಅಂತ ತಪ್ಪುಗಳನ್ನು ನಡಬಾರ್ದು, ಸ್ಪರ್ಧಿ ಪ್ರತಿಸ್ಪರ್ಧಿಯ ವಿರುದ್ಧ ಯಾವುದೇ ರೀತಿಯ ಮ್ಯಾನ್ ಹ್ಯಾಂಡ್ಲಿಂಗ್ ಅನ್ನ ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇವತ್ತೇ ಒಂದು ಶಂಕುಸ್ಥಾಪನೆಯನ್ನ ಮಾಡ್ತಾ ಇರುವಂತದ್ದು ಪ್ರೋಮೋದಲ್ಲಿ ಬರ್ತಾ ಇದೆ. ಕಂಟೆಸ್ಟೆಂಟ್ಗಳ ಕೈಗೆ ಹಳದಿ ಕಾರ್ಡ್ ಮತ್ತೆ ರೆಡ್ ಕಾರ್ಡ್ಗಳನ್ನ ನೀಡಿ ಸೂಕ್ತವಾದ ಕಾರಣಗಳನ್ನ ಕೊಟ್ಟು ಅವರನ್ನ ಅದರಲ್ಲಿ ಯಾವುದು ಮೆಜಾರಿಟಿ ಬರ್ತದೆ ಆ ಒಂದು ಮೆಜಾರಿಟಿ ಆಧಾರದ ಮೇಲೆ ಬಿಗ್ ಬಾಸ್ ಅವರು ತೀರ್ಮಾನವನ್ನ ಕೈಗೊಳ್ತಾರೆ. ನಮ್ಗೆಲ್ಲದಕ್ಕೂ ಉತ್ತರ ಸಿಗ್ಬೇಕಂತ ಹೇಳಿದ್ರೆ ಇವತ್ತಿನ ಎಪಿಸೋಡ್ ಅನ್ನು ನಾವು ನೋಡ್ಬೇಕು. ನೋಡಿದ್ರೆ ಮಾತ್ರ ನಮ್ಗೆಲ್ಲ ಎಲ್ಲದಕ್ಕೂ ಸ್ಪಷ್ಟನೆ ಸಿಗುತ್ತೆ.
ರಿಷಾ ಅವರು ಹೊರಗಡೆಯಿಂದ ಬರುವಾಗ ಒಂದು ಏನ್ ಅನ್ಕೊಂಡ್ ಬಂದಿದ್ರು, ಬಟ್ ಅವ್ರು ಒಳಗಡೆ ಬಂದಾಗ ಅದನ್ನ ಮಾಡ್ಲಿಲ್ಲ. ಕಂಪ್ಲೀಟ್ ಆಗಿ ಅವರ ಆಟನೇ ಚೇಂಜ್ ಆಗೋಯ್ತು. ಎಲ್ಲ ಒಂದ್ ಕಡೆ ಅಶ್ವಿನಿ ಗೌಡ ಅವ್ರ ಜೊತೆ ಸೇರಿ ರಕ್ಷಿತಾನ ಅಥವಾ ಗಿಲ್ಲಿನ ಟಾರ್ಗೆಟ್ ಮಾಡ್ತಾನೆ ಇದ್ರು. ಅದೇ ಅವರ ಆಯ್ಕೆ ತಪ್ಪಾಗಿರ್ಬೋದು ಅಂತ ನನ್ನ ಅನಿಸಿಕೆ. ಯಾಕಂತ ಹೇಳಿದ್ರೆ ಅವರ ಮುಂದೆ ಒಳ್ಳೆ ಆಯ್ಕೆಗಳು ಇತ್ತು, ಬಟ್ ಅವರು ಅದನ್ನ ಸರಿಯಾಗಿ ಬಳಸ್ಕೊಂಡಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ಅದು ನನ್ನ ಪ್ರಕಾರ. ನಿಮ್ಮಗಳ ಪ್ರಕಾರ ಬೇರೆನೇ ಇರ್ಬೋದು. ನಾವು ಆಟಗಳನ್ನ ನೋಡಿದ ಪ್ರಕಾರ ನಾನು ಥಿಂಕ್ ಮಾಡ್ತಾ ಇರುವಂಥದ್ದು, ನನ್ನ ನೇರದಲ್ಲಿ ನಾನು ಥಿಂಕ್ ಮಾಡ್ತಾ ಇರುವಂಥದ್ದು. ಬಟ್ ನೀವು ನಿಮ್ಮ ಆಲೋಚನೆನೇ ಬೇರೆ ಆಗಿರ್ಬೋದು. ಯಾಕಂತ ಹೇಳಿದ್ರೆ ನಿಮ್ಗೆ ಅವ್ರ ಫೇವ್ರೇಟ್ ಆಗಿರ್ಬೋದು ಅಥವಾ ಇನ್ನೊಬ್ರಿಗೆ ಅವ್ರ ಫೇವ್ರೇಟ್ ಆಗಿರ್ಬೋದು. ಬಟ್ ಆಟ ಅಂತ ಬಂದಾಗ ಅವರು ಒಂದ್ ಕಡೆ ಎಡವಿದ್ರಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ಬಟ್ ಇವತ್ತಿನ ಎಪಿಸೋಡ್ ಅನ್ನು ನೋಡಿದಾಗ ಅದಕ್ಕೆ ಸ್ಪಷ್ಟನೆ ಸಿಗ್ಬೋದು. ಬಟ್ ಅದೇನೇ ಇರಲಿ, ಇವತ್ತಿನ ಒಂದು ಎಪಿಸೋಡ್ ನಲ್ಲಿ ಮನೆಯವರ ಕೃಪಾ ಕಟಾಕ್ಷದಿಂದ ಅವರು ಮನೆಯಲ್ಲೇ ಉಳ್ಕೊಂಡು ಹಾಗಾಗ್ಲಿ. ಯಾಕಂತ ಹೇಳಿದ್ರೆ ತಪ್ಪು ಎಲ್ಲರೂ ಮಾಡ್ತಾರೆ, ಬಟ್ ಆ ತಪ್ಪನ್ನ ಅವ್ರಿಗೆ ತಿದ್ಕೊಳ್ಳೋ ಒಂದು ಅವಕಾಶ ಅವ್ರಿಗೆ ಕೊಡ್ಬೇಕು ಬಿಗ್ ಬಾಸ್. ಯಾಕಂತ ಹೇಳಿದ್ರೆ ಸಾಕಷ್ಟು ಕನಸುಗಳನ್ನು ಹೊತ್ಕೊಂಡು ಅವ್ರು ಒಳಗಡೆ ಬಂದಿದ್ದಾರೆ. ಒಂದು ಅವಕಾಶ ಕೊಟ್ಟು ನೋಡೋಣ ಏನಾಗುತ್ತೆ ಅಂತ ಅಲ್ವಾ. ಮುಂದಿನ ದಿನಗಳಲ್ಲಿ ಅವರ ಆಟ ಬದಲಾವಣೆ ಆಗದಿದ್ರೆ ಖಂಡಿತ ಅವರು ಎಲಿಮಿನೇಟ್ ಆಗ್ತಾರೆ, ಅದ್ರ ಬಗ್ಗೆ ನೋ ಡೌಟ್. ಮತ್ತೊಮ್ಮೆ ನಾನು ಬಿಗ್ ಬಾಸ್ ಹತ್ರ ಕೇಳೋದಿಷ್ಟೇ, ಇದೊಂದು ಸಲ ಅವರನ್ನ ಎಲಿಮಿನೇಷನ್ ಇಂದ ದೂರ ಇಡಿ. ಯಾಕಂತ ಹೇಳಿದ್ರೆ ಅವ್ರೇನಾದ್ರು ತಪ್ಪು ಮಾಡಿರ್ಬೋದು, ಬಿಗ್ ಬಾಸ್ ನಿಯಮಗಳ ಪ್ರಕಾರ ಹೊರಗೆ ಅವರನ್ನ ಕಳಿಸೋದಿದ್ರೆ ಮನೇಲೆ ನೀವು ಕಳಿಸ್ತಾ ಇದ್ರಿ, ಇಲ್ಲಿವರೆಗೂ ಅವರನ್ನ ಕರ್ಕೊಂಡು ಬರ್ತಾನೆ ಇರಲಿಲ್ಲ. ಬಿಗ್ ಬಾಸ್ ನಿಯಮ ಇರೋದೇ ಹಾಗೆ ಅಲ್ವಾ, ಯಾವತ್ತು ಯಾರು ಯಾರ ಮೇಲೆ ಕೈ ಮಾಡ್ತಾರೋ ಅದೇ ಕ್ಷಣ ಅವರನ್ನು ಹೊರಗೆ ಹಾಕುವಂಥದ್ದು. ಬಟ್ ಆ ಕ್ಷಣ ನೀವು ಅವರನ್ನು ಹೊರಗೆ ಹಾಕ್ಲಿಲ್ಲ. ಇವತ್ತು ನೀವು ಸ್ಪರ್ಧಿಗಳ ಒಪಿನಿಯನ್ ಅನ್ನು ಕೇಳ್ತಾ ಇದ್ದೀರಾ. ಸ್ಪರ್ಧಿಗಳು ಯಾರು ಅಷ್ಟು ಕೆಟ್ಟವರಿಲ್ಲ. ಯಾಕಂತ ಹೇಳಿದ್ರೆ ಅವರು ಮನೆಯಲ್ಲಿ ಹೊರಗೆ ಕಳಿಸುವಂತ ಮನಸ್ಥಿತಿ ಯಾರಿಗೂ ಇಲ್ಲ. ಬಟ್ ಅವ್ರೇನಾದ್ರು ರೆಡ್ ಕಾರ್ಡ್ ಕೊಟ್ಟು ಹೋಗ್ಲಿ ಅಂತ ಹೇಳಿದ್ರು ಅದು ತಪ್ಪಲ್ಲ. ಯಾವುದು ಇಲ್ಲಿ ಸರಿ ಯಾವುದು ತಪ್ಪು ಅಂತ ಹೇಳಕ್ಕೂ ಬರೋದಿಲ್ಲ. ಯಾಕಂತ ಹೇಳಿದ್ರೆ ಇದು ಬಿಗ್ ಬಾಸ್ ಅನ್ನುವಂಥದ್ದು ಒಬ್ಬರೇ ಆಡುವಂತ ಆಟ, ಏಕಾಂಗಿ ಆಟ. ಇಲ್ಲಿ ಒಬ್ಬರೇ ವಿನ್ ಆಗೋದು, ಒಬ್ಬರೇ ಗೆಲುವನ್ನು ಪಡೆಯುವಂಥದ್ದು. ಅದಕ್ಕೋಸ್ಕರ ಈ ಬಿಗ್ ಬಾಸ್ ಯಾವ ತೀರ್ಮಾನವನ್ನು ತೆಗೆದುಕೊಂಡ್ರು ಅಥವಾ ಸ್ಪರ್ಧಿಗಳು ಯಾವ ತೀರ್ಮಾನವನ್ನು ತೆಗೆದುಕೊಂಡ್ರು ಅದಕ್ಕೆ ನಾವೆಲ್ಲ ಬದ್ಧವಾಗಿರ್ಬೇಕು. ಇಲ್ಲಿ ನಾವು ಎರಡು ವಿನ್ನರ್ಸ್ ಅನ್ನು ನೋಡಲ್ಲ. ಯಾಕಂದ್ರೆ ಇದು ಬಿಗ್ ಬಾಸ್ ಇತಿಹಾಸದಲ್ಲೇ ಇಲ್ಲ ಯಾರು ಕೂಡ ಎರಡು. ಇಲ್ಲಿ ವಿನ್ ಆಗೋದು ಒಬ್ಬರೇ, ಕೊನೆಗೆ ಉಳಿಯೋದು ಒಬ್ಬರೇ ಈ ಮನೆಯಲ್ಲಿ. ಅದಕ್ಕೋಸ್ಕರ ಈಗ ಸ್ಟಾರ್ಟಿಂಗಲ್ಲಿ ಇನ್ನು ಒಂದೇ ತಿಂಗಳಾಗಿರುವಂಥದ್ದು, ಇನ್ನೂ 2 ತಿಂಗಳ ಆಟ ಬಾಕಿ ಇದೆ. ನೋಡೋಣ ಎಷ್ಟು ಸ್ಪರ್ಧಿಗಳು ಈ ಮನೆಯಲ್ಲಿ ಫೈನಲ್ ರೇಸ್ವರೆಗೂ ಬರ್ತಾರೆ, ಯಾರು ಬೇಗ ಎಲಿಮಿನೇಟ್ ಆಗ್ತಾರೆ ಅಂತ. ಎನಿವೆ ರಿಷಾ ಅವರೇ, ಇದು ಮುಂದೆ ಯಾವ ಕಾರಣಕ್ಕೂ ಅಂತಹ ತಪ್ಪುಗಳನ್ನು ಮಾಡೋಕೆ ಹೋಗಬೇಡಿ. ಇದು ನಿಮಗೊಂದು ಪಾಠ ಆಗಲಿ ಅಂತ ಹೇಳ್ತಾ ನಿಮ್ಮ ಈ ತಪ್ಪುಗಳನ್ನು ತಿದ್ದುಕೊಳ್ಳೋ ಒಂದು ಒಳ್ಳೆ ಅವಕಾಶ ಬಿಗ್ ಬಾಸ್ನ ಸ್ಪರ್ಧಿಗಳ ನಿಮ್ಗೆ ನೀಡಬಹುದು ಅಂತ ನಾನು ಅನ್ಕೋತೀನಿ. ಬಟ್ ಇವತ್ತಿನ ಎಪಿಸೋಡ್ವರೆಗೂ ಕಾಯಬೇಕಾಗತ್ತೆ. ಇಷ್ಟು ಹೇಳಿ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೆ ಯಾರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಎಲ್ಲರಿಗೂ ಕೂಡ ಧನ್ಯವಾದಗಳು. ಮತ್ತೆ ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. Thank you.